Hi, welcome back to Ashwini's vlogs. ನಾನು ಎಲ್ಲರಿಗೂ ಗುಡ್ ನೈಟ್ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ರಾತ್ರಿ ಮಲ್ಕೋಬೇಕಾದ್ರೆ ಈ ಥರ ಗ್ಯಾಸ್ ಎಲ್ಲ ಫುಲ್ಲು ಕ್ಲೀನ್ ಮಾಡಿ, ಆಮೇಲೆ ಕೂಡ ಎಲ್ಲ ಕುಂಕುಮ ಎಲ್ಲ ಇಟ್ಟು ಬೆಳಗ್ಗೆಗೆ ನೋಡಿದ ತಕ್ಷಣ ಏನೋ ಒಂದು ಕಿಚನ್ ನೋಡಿದರೆ ಸಾಕು ಅಡುಗೆ ಮಾಡಬೇಕು ಅಂತ ಅನ್ನಿಸ್ಬೇಕು ಅಂದರೆ ನನಗೆ ಅಡುಗೆ ಮನೆ ನೀಟಾಗಿರಬೇಕು. ಎಕ್ಸ್ಪೆಷಲಿ ಗ್ಯಾಸ್ ಮಾತ್ರ ತುಂಬ ಚೆನ್ನಾಗಿ ಕಾಣಿದ್ರೆ ಮಾತ್ರ ಏನೋ ಒಂದು ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ, ವಿತ್ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ ಅನ್ನೋದೊಂದು ನನ್ನ ಮೈಂಡಲ್ಲಿ ಬಂದುಬಿಟ್ಟಿದೆ. ಸೊ ಅದಕ್ಕೋಸ್ಕರ ನಾನು ನೈಟೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಇರುತ್ತೆ. ಇಲ್ಲಿ ಒಳಗಡೆ ಎಲ್ಲ ಇರುತ್ತೆ ತುಂಬ ತುಂಬ ಗಲೀಜೆಲ್ಲ, ಹಾಲು ಎಲ್ಲ ಚೆಲ್ಲಿ. ಸೊ ಅದಕ್ಕೋಸ್ಕರ ನಾನು ಬ್ರಷ್ ಕೂಡ ಯೂಸ್ ಮಾಡ್ತೀನಿ. ಟಿಶ್ಯೂನ ಲಾಸ್ಟಲ್ಲಿ ಮಾರ್ಕ್ ಇರುತ್ತೆ ಹಿಂಗೆ ಒರೆಸ್ದಾಗ. ಸೊ ಅದಕ್ಕೋಸ್ಕರ ಲಾಸ್ಟಲ್ಲಿ ನಾನು ಟಿಶ್ಯೂಲಿ ಸ್ವಲ್ಪನೂ ಮಾರ್ಕ್ ಇರಬಾರ್ದು ಅಂತ ಹೇಳಿ ಟಿಶ್ಯೂನಲ್ಲಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದಾದಮೇಲೆ ಕುಂಕುಮ ಕೂಡ ಹಚ್ತೀನಿ. ಯಾಕೆ ಅಂದರೆ ಅಗ್ನಿ ದೇವತೆ ಯಾವಾಗಲೂ ನಮಗೆ ಒಳ್ಳೊಳ್ಳೆ ಫುಡ್ಡನ್ನು ಮಾಡ್ಕೊಳ್ಳೋ ಥರ ಚೆನ್ನಾಗಿ ಒಂದು ಬ್ಲೆಸ್ಸಿಂಗ್ ಏನೋ ಒಂದು ಮಾಡಲಿ ಅನ್ನೋ ಥರ ಒಂದು ನನಗೆ ಗ್ಯಾಸಿನ ಪೂಜೆ ಮಾಡಿಬಿಡ್ತೀನಿ, ರಂಗೋಲಿ ಎಲ್ಲ ಬಿಟ್ಟು. ಅಡುಗೆ ಮನೇಲಿ ಅನ್ನಪೂರ್ಣೇಶ್ವರಿ ಮತ್ತು ಅಗ್ನಿದೇವರು ಎರಡೂ ಕೂಡ ನೆಲೆಸಿರ್ತಾರಂತೆ. ಸೊ ಅದಕ್ಕೋಸ್ಕರ ನಾವು ನೀಟಾಗಿ ಇಟ್ಕೋಬೇಕು. ಯಾಕೆಂದರೆ ಅವ್ರಿರ್ತಾರೆ, ದೇವತೆಗಳಿರ್ತಾರೆ ಅಂತಲೇ ನಾವು ಅಡುಗೆ ಮನೆಯನ್ನು ತುಂಬ ಚೆನ್ನಾಗಿ ಇಟ್ಕೊಂಡಷ್ಟು ನಮಗೂ ಕೂಡ ರುಚಿ ರುಚಿಯಾಗಿ ಊಟ ಮಾಡ್ಕೊಳ್ಳೋದಕ್ಕೆ, ಅಡುಗೆ ಮಾಡ್ಕೊಳ್ಳೋದಕ್ಕೆ ಒಂದು ಇಂಟ್ರೆಸ್ಟ್ ಬರುತ್ತೆ ಅಂತ ಒಂದು ನಂಬಿಕೆಯಿಂದ ನಾನು ಏನೋ ಒಂದು ಇಂಟ್ರೆಸ್ಟಿಂದ ನಾನು ಹಿಂಗೆ ಕುಂಕುಮ ಎಲ್ಲ ಇಟ್ಕೊಂಡು ರಂಗೋಲಿ ಬಿಟ್ಟು ಮಲ್ಕೋತೀನಿ. ಬೆಳಗ್ಗೆ ಒಳ್ಳೆ ಮೂಡ ಇರುತ್ತೆ, ಸೊ ಎದ್ದು ಅಡುಗೆ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಕಿಚನ್ಗೆ ಬರೋದು. ಸೊ ಬೆಳಗ್ಗೆ ಟಿಫನ್ಗೆ ಅಂತ ಬಿಸಿಬೇಳೆಭಾತ್ ಮಾಡ್ಕೊಂಡಿದ್ದೆ. ಬಿಸಿಬೇಳೆಭಾತ್ ತಿಂದು ಹಾಕಿ ಪೂಜೆ ಮಾಡಿಬಿಡೋಣ, ಫ್ರೈಡೇ ಅಲ್ಲ ಅಂತ ಹೇಳಿ ಕುಂಕುಮ ಕೂಡ ಹೊಸ್ಲಿಗೆಲ್ಲ ಇಟ್ಟಿರಲಿಲ್ಲ.
Oh, Spider-Man, super Spider-Man.
ಯಾವಾಗ್ಲೂ ಹೊಸ್ಲನ್ನ ಪೂಜೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಮನೆ ಎಂಟ್ರೆನ್ಸಲ್ಲೇ ನಮಗೆ ಪಾಸಿಟಿವ್ ವೈಬ್ಸ್ ಬರೋದು, ಇಲ್ಲ ಅಂದರೆ ನೆಗೆಟಿವ್ ಥರನೇ ಏನೋ ಒಂದು ಬೇರೆ ಬೇಡದೇ ಇರೋ ಆಲೋಚನೆಗಳು ಎಲ್ಲ ಬರುತ್ತಂತೆ. ಸೊ ಅದಕ್ಕೋಸ್ಕರ ನಾವು ಯಾವಾಗ್ಲೂ ಅಷ್ಟೇ ಮನೆಗೆ ಎಂಟ್ರೆನ್ಸ್ ಆಗೋಕ್ಕೂ ಮುಂಚೆನೇ ನಮ್ಮ ಹೊಸ್ಲನ್ನ ನೋಡೋದು ಎಲ್ಲರೂ. ಸೊ ಮನೆ ಹೇಗಿದೆ ಅನ್ನೋದಕ್ಕಿಂತ ಡೋರ್ ಹೇಗಿದೆ, ಬಾಗಿಲು ಹೇಗಿದೆ ಅಂತ ಪಾಸಿಟಿವ್ ವೈಬ್ಸ್ ಕಾಣೋದೇ ಒಂದು ಮೇಯ್ನ್ ಡೋರಿಂದ. ಸೊ ಅದಕ್ಕೋಸ್ಕರ ಯಾವಾಗ್ಲೂ ಕೂಡ ನಾನು ಅರ್ಶಿನ ಕುಂಕುಮ ಕೈಯಿಂದನೇ ಇಡಬೇಕು ಅಂತ ಇಷ್ಟ. ಈ ಥರ ಸ್ಟಿಕ್ಕರ್ಸ್ ಎಲ್ಲ ಅಂಟಿಸ್ಬಿಡೋದು, ಲೇಸಿನೆಸ್ ಮಾಡೋದು ಇದೆಲ್ಲ ನನಗೆ ಇಷ್ಟನೇ ಆಗಲ್ಲ. ಜಸ್ಟ್ ನಾನು ವಾರಕ್ಕೊಂದು ಟೂ ಟೈಮ್ ಆದ್ರೂ ನಾನು ಪೂಜೆ ಮಾಡ್ಕೋತೀನಿ ಈ ಥರ ಹೊಸ್ಲಿಗೆಲ್ಲ. ಅರ್ಶಿನ ಎಲ್ಲ ಕಡೆನೂ ಅಪ್ಲೈ ಮಾಡ್ತೀನಿ. ಯಾಕೆ ಅಂದರೆ ನಾನು ಗ್ರೌಂಡ್ ಫ್ಲೋರ್ ಇರೋದ್ರಿಂದ ಹುಳಗಳು ಅದು ಇದು ಮರನೂ ಇದೆ ಪಕ್ಕದಲ್ಲೇ ಬರ್ತಾ ಇರುತ್ತೆ.
Okay, Spider-Man.
ಅದಕ್ಕೋಸ್ಕರ ನಾನು ಸೈಂಟಿಫಿಕ್ಕಾಗಿ ಯೋಚನೆ ಮಾಡಿದ್ರೆ ಅರ್ಶಿನ ಇಂದ ಹುಳಗಳು ಯಾವುದು ಮನೆ ಒಳಗೆ ಎಂಟರ್ ಆಗಲ್ಲ ಅಂತ ಕಾರಣಕ್ಕೆ ನಾನು ಅರ್ಶಿನ ಜಾಸ್ತಿ ಹಾಕಿ ಅರ್ಶಿನ ಕುಂಕುಮ ಇಟ್ಟು ಬ್ಲೆಸ್ಸಿಂಗ್ ತೊಗೋತೀನಿ.
Okay, Spider-Man.
ನನಗೆ ಅಶ್ ಅರ್ಶಿನ ಕುಂಕುಮ ಇಡೋದು ಹೊಸ್ಲಿಗೆ ಅಂದ್ರೇ ತುಂಬ ಇಷ್ಟ. ಯಾಕೆ ಅಂದರೆ ಎಂಟರ್ ಹಾಕ್ತೀವಲ್ಲ, ಸೊ ತುಂಬ ಚೆನ್ನಾಗಿರುತ್ತೆ ಅವಾಗ ಹೊಸ್ಲು ನೋಡಿದ ತಕ್ಷಣ ಅನ್ನೋದೊಂದು ಪಾಸಿಟಿವ್ ವೈಬ್ಸ್ ಯಾವಾಗಲೂ ಮನೇಲಿರಲಿ ಅಂತ ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ಸೊ ಅದಕ್ಕೋಸ್ಕರ ನೀಟಾಗಿ ಮಾಡ್ಕೊಂಬಿಡ್ತೀನಿ. ಅದ್ರ ಜೊತೆಗೆ ನನ್ನ ಮಗ ಸ್ವಲ್ಪ ಡಿಸ್ಟರ್ಬ್ ಮಾಡ್ಕೊಂಡು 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 ನನ್ನ ತಲೆನೂ ತಿಂತಾ ಇರ್ತಾನೆ.
ಸರ್ಕಸ್ ಮಾಡ್ಬೇಕಾ? ಅಲ್ಲೇ ಓ ಸರಿ, ಕೂತ್ಕೋ.
ಅವನಿಲ್ಲ ಅಂದರೆ ಕಂಪ್ನಿನೇ ಕಂಪ್ಲೀಟ್ ಆಗಲ್ಲ, ಕಂಪ್ಲೀಟೇ ಆಗಲ್ಲ.
ಹುಷಾರು, ಬಿದ್ದೋಗ್ತೀಯಾ?
ಅಷ್ಟು ಚೆನ್ನಾಗಿ ಅವನು ಕಂಪ್ನಿ ಕೊಡ್ತಾನೆ ನನಗೆ. ಹಿಂದೆ ಹಿಂದೆ ಮಮ್ಮಿ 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 ಅಂತ ಬಂದು ಏನೇನೋ ಮಾತಾಡಿಸ್ಕೊಂಡು ತುಂಬ ಖುಷಿ ಆಗುತ್ತೆ.
ಓ ಸೂಪರ್.
ನಿಜ ನನ್ನ ಮಗ ಇಲ್ಲ ಅಂದಿದ್ರೆ ನನ್ನ ಫುಲ್ಲು ಬೋರ್ ಆಗ್ಬಿಟ್ಟಿರ್ತಿತ್ತು, ಮನೇಲಿ ಮಾತ್ರ ಇರೋಕ್ಕೆ ಆಗ್ತಿರ್ಲಿಲ್ಲ.
ಕಂದ. ಓ ನೋಡೆ ಕಂದ, ಸೂಪರ್.
ಅವನಿರೋದಕ್ಕೆ ಇಷ್ಟು ಚೆನ್ನಾಗಿ ಯಾವಾಗಲೂ ಮನೇಲಿ ಕೆಲಸ ಮಾಡ್ಕೊಂಡು ಅವನ ಜೊತೆ ಟೈಮ್ ಸ್ಪೆ ಸ್ಪೆಂಡ್ ಮಾಡೋದೇ ಒಂದು ಖುಷಿ. ನೋಡಿ, ಕಂಪ್ಲೀಟ್ ಆಯಿತು. ರಂಗೋಲಿ ಕೂಡ ಹಾಕ್ಬಿಡೋಣ. ಲಕ್ಷ್ಮೀ ದೇವರು ಒಂದು ಸ್ಟೋರಿ ಹೇಳ್ತಿದ್ರು ನಮ್ಮ ಮನೇಲಿ ಯಾವಾಗ್ಲೂ. ನಾವೆಲ್ಲಾದರೂ ಹೋದಾಗ ಡೋರ್ ಹತ್ರ ಲಾಕ್ ಮಾಡ್ಕೊಂಡು ಎಲ್ಲರೂ ಹೋದಾಗ ಸಿಕ್ಸ್ ಓ ಕ್ಲಾಕ್ ಆರು ಗಂಟೆಗೆ ಕರೆಕ್ಟಾಗಿ ಲಕ್ಷ್ಮಿ ಎಲ್ಲರ ಮನೆಗೂ ಬರುತ್ತಂತೆ. ಒಳಗಡೆ ಹೋಗೋಕ್ಕೆ ಡೋರ್ ಹಾಕಿರ್ತೀವಿ ಅಂತ ಒಂದೇ ರೀಸನ್ಗೆ ಡೋರ್ ಹೊಸ್ಲಲ್ಲಿರುವಂಥ ಅರ್ಶಿನ ಕುಂಕುಮನ ತಗೊಂಡು ಲಕ್ಷ್ಮಿ ಮನೆ ಚೆನ್ನಾಗಿರಲಿ ಅಂತ ಹೇಳಿ ಬ್ಲೆಸ್ ಮಾಡೋಗುತ್ತಂತ. ಅದಕ್ಕೋಸ್ಕರ ನೋಡಿ ಇಲ್ಲಿ ಅದಾದಮೇಲೆ ನಾನು ರೇಷ್ಮೆ ಸೀರೆನ ಡ್ರೈ ಕ್ಲೀನಿಗೆ ಕೊಟ್ಟಿದ್ದೆ. ಇವರು ಡ್ರೈ ಕ್ಲೀನಿಂಗ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರೆ ಸೀರೆನ ಹರಿದಾಕಿಸ್ಕೊಂಡು ತೊಗೊಂಡು ಬಂದಿದ್ದಾರೆ. ನೋಡಿ ತುಂಬ ಬೇಜಾರಾಯಿತು. ಇದರಲ್ಲಿ ಏನು ಮಾಡೋದಂತನೂ ಗೊತ್ತಿಲ್ಲ. ಐರನ್ ಕೂಡ ಮಾಡಿಲ್ಲ ಅವರು, ಜಸ್ಟ್ ಡ್ರೈ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ ಹರಿದಾಕ್ಬಿಟ್ಟು. ಏನು ಮಾಡೋದಂತ ಒಂಚೂರು ಕಮೆಂಟ್ ಮಾಡಿ ನಂಗೊಂದು ಟಿಪ್ಸ್ ಕೊಡಿ ಇದನ್ನು, ಇಲ್ಲಾಂದರೆ ಬಿಸಾಕಬೇಕಾಗತ್ತೆ. ಇದು ಮಗ್ಗದ್ದು ಸೀರೆ ರೇಷ್ಮೆದು, ಬಟ್ ಏನೂ ಮಾಡೋಕ್ಕಾಗಲ್ಲ. ಆ ಸೀರೆ ಆಯಾಸಿದ್ದಿದ್ದು ಅಷ್ಟೇ ವರ್ಷ ಅನಿಸುತ್ತೆ, ಮದುವೆ ಟೈಮಲ್ಲಿ ತೊಗೊಂಡಿದ್ದಿದ್ದೆಲ್ಲ, ಬಟ್ ಬಿಸಾಕ್ತಾ ಇರೋದು ಅನ್ಸುತ್ತೆ ಇವಾಗ. ಬ್ಲೂ ಆ್ಯಂಡ್ ಯೆಲ್ಲೋ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇದು ಮೆಂತ್ಯ ಕಲರ್ ಇದೆ ಯೆಲ್ಲೋ ಕಾಂಬಿನೇಷನಲ್ಲಿ. ಎಲ್ಲ ಆಯಿತು. ನೆಕ್ಸ್ಟು ನಾವು ನೈಟು ಡಿನ್ನರಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆವು. ಅದು ನಾವು ಸ್ವಲ್ಪ ಸ್ವೀಟಾಗಿ ಸ್ಪೈಸಿಯಾಗಿ ಖಾರ ಖಾರ ಎಲ್ಲ ಬೇಕು ಅನಿಸ್ತಿತ್ತು ವೆಜ್ಜಲ್ಲಿ. ಸೊ ಅದೊಂದೇ ಯಾವ ಪ್ಲೇಸ್ ಅಂತ ಹೇಳಿದ್ರೆ ದೇಸಿ ಮಸಾಲ ಒಂದೇ ಆಪ್ಷನ್ ಇರೋದು. ಸೊ ಪಾಪುನು ಕೂಡ ಹಾಗೇನೆ ಜಾಮೂನ್ ಕೇಕು ಎಲ್ಲ ಬೇಕು ಅಂತಿದ್ದ. ಸೊ ಅದಕ್ಕೋಸ್ಕರ ಎಲ್ಲ ತಿನ್ನೋ ಥರ, ಒಂದು ಫ್ಯಾಮಿಲಿ ತಿನ್ನೋ ಥರ ಎಲ್ಲ ಥರ ವೆಜ್ ಫುಡ್ಡು ಸಿಗೋದು ದೇಸಿ ಮಸಾಲದಲ್ಲಿ ಮಾತ್ರ. ಸೊ ನಾನು ಆಲ್ರೆಡಿ ಒಂದು ಸಲ ಹೋಗಿದ್ದೆ, ಟೇಸ್ಟು ಬೆಟರ್ ಬೆಟರ್, ಬಟ್ ಇನ್ನೊಂದು ಸಲ ಹೋಗಿ ನೋಡೋಣ ಅಂತ ಹೇಳಿಕೊಂಡು ಹೋಗ್ತಾ ಇದ್ದೀವಿ. ಬಟ್ ಪಾಪುಗೂ ನನಗೂ ಇಬ್ರಿಗೂ ಹುಷಾರಿರಲಿಲ್ಲ, ವಾಯ್ಸ್ ಕೂಡ ತುಂಬ ಹೋಗ್ಬಿಟ್ಟಿತ್ತು ನನಗಂತೂ ಕಂಪ್ಲೀಟಾಗಿ. ಇವಾಗ ಇಬ್ಬರು ಹುಷಾರಾಗಿದ್ದೀವಿ. ತುಂಬ ದಿನ ಆದಮೇಲೆ ಆಫ್ಟರ್ ಲಾಂಗ್ ಟೈಮ್ ನಾವು ಹೊರಗಡೆ ಹೋಗ್ತಾ ಇರೋದು ನೈಟ್ ಡಿನ್ನರಿಗೆ ಅಂತ. ನೋಡಿ ಬಂತು ದೇಶಿ ಮಸಾಲ ಅಂತ. ಬನ್ನಿ ಒಳಗೆ ಹೋಗೋಣ.
ಜಸ್ಟ್ ಒಳಗೆ ಬಂದು ಇಬ್ಬರು ಕುತ್ಕೊಂಡಿದ್ದೀವಿ. ಬಿಲ್ ತೊಗೊಂಡು ಬಂದರು, ಎಲ್ಲ ಹೋಗಿ ನಾವೇ ಇಲ್ಲಿ ಸರ್ವ್ ಮಾಡ್ಕೊಬೇಕು. ನಾನಿಲ್ಲಿ ಗೋಬಿ ಹಾಕ್ಕೊಂಡು ಒಂದು ಸೂಪ್ ತೊಗೊಂಡಿದ್ದೀನಿ, ವೆಜ್ದು ಏನೋ ಸೂಪ್ ಇದೆ. ಆಮೇಲೆ ಇಲ್ಲಿ ವಡೆ ಇತ್ತು, ಪಾಪು ತಿಂತಾನೇನೋ ಅಂತ ಅವನಿಗೆ ಅಂತ ಹಾಕ್ಕೊಂಡೆ. ನಂಗೆ ನೂಡಲ್ಸ್ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಜಾಸ್ತಿ ಜಾಸ್ತಿ ನೂಡಲ್ಸ್ನೇ ಹಾಕ್ಕೊಂಬಿಟ್ಟೆ ಜಾಸ್ತಿ. ಪಾಪುಗೂ ಕೂಡ ಅದನ್ನು ಹಾಕ್ಕೊಟ್ಟೆ ನೋಡಿ. ಅದಕ್ಕೆ ಸಾಸು. ಇನ್ನು ಏನೇನಿದೆ ನೋಡೋಣ. ಇಲ್ಲಿ ಏನೋ ಗೊಜ್ಜೋ ಏನೋ ಇದೆ, ಸಾಂಬಾರಿದೆ. ನಾನು ಪನ್ನೀರ್ ಅಂದರೆ ತುಂಬ ಇಷ್ಟ, ಸೊ ಪನ್ನೀರ್ ಗ್ರೇವಿ ಒಂದು ಹಾಕ್ಕೊಂಡೆ. ಅದಕ್ಕೆ ಪರೋಟ ಬರುತ್ತೆ, ಪರೋಟಾನ ದಲ್ಲಿ ತಿನ್ನೋದಕ್ಕೆ ಒಂದು ಸ್ವಲ್ಪ ಪಲಾವ್ ಹಾಕ್ಕೊಂಡೆ. ಅಷ್ಟೋಗೇನು ಟೇಸ್ಟ್ ಇರಲಿಲ್ಲ. ನಂಗೆ ಪನ್ನೀರ್ ಟಿಕ್ಕಾ ಅಂದರೆ ತುಂಬ ಇಷ್ಟ ಇತ್ತು, ಅದೊಂದು ಹಾಕಿಸ್ಕೊಂಡೆ. ಆ್ಯಂಡ್ ಜಾಮೂನ್ ತಿನ್ನಬೇಕು ಅಂದ ಅವನು ಪಾಯಸ ಜೊತೆ. ಸೊ ಜಾಮೂನ್ ಅವನಿಗೆ, ನನಗಂತೂ ಏನೂ ಸೇರಲಿಲ್ಲ. ಸೊ ಲಾಸ್ಟಲ್ಲಿ ನಾನು ಪಾನಿಪುರಿ ತೊಗೊಂಡೆ. ಪಾನಿಪುರಿನೂ ತುಂಬ ಚೆನ್ನಾಗಿತ್ತು. ಓಕೆ ಓಕೆ ನೋಡಿ ಈ ರೀತಿ ಇರುತ್ತೆ ಇಲ್ಲಿ ಪಾನಿಪುರಿ. ಇಲ್ಲೇ ನಾವೆಲ್ಲ ಹೋಗಿ ಸರ್ವ್ ಮಾಡ್ಕೊಂಡು ಬರಬೇಕಾಗತ್ತೆ. ನನ್ನ ಮಗ ಅಂತೂ ಪಕ್ಕದ ಟೇಬಲ್ ಜೊತೆನೇ ಮಾತಾಡಿಕೊಂಡು ತಿನ್ಕೊಂಡು ಅವನ ಪಾಡಿಗೆ ಅವನದೇ ಲೋಕದಲ್ಲಿದ್ದ. ಐಸ್ ಕ್ರೀಮು ಬೇಕಿತ್ತು ಲಾಸ್ಟಲ್ಲಿ ಒಂದು ಸ್ವಲ್ಪ ಎರಡೆರಡು ಸ್ಪೂನ್ ಹಾಕ್ಕೊಂಬಂದೆ ಹೋಗಿ. ಅದರಲ್ಲೂ ನನ್ನ ಮಗ ಅದು ಇದು ಅಂತ ಹೇಳ್ಕೊಂಡು ತಲೆ ತಿನ್ಕೊಂಡು ಡಿಸ್ಟರ್ಬ್ ಮಾಡ್ತಾನೇ ಇದ್ದ. ನೋಡಿ ಅವನದು ಖಾಲಿ ಆಗಿಬಿಡ್ತಂತೆ ಐಸ್ ಕ್ರೀಮ್ ಎಲ್ಲ. ನೀವೇನು ತೊಗೊಂಡಿದ್ದೀರಾ? ಅಷ್ಟು ಐಸ್ ಕ್ರೀಮ್ ಕುಡಿತಿದ್ದೆ ಐಸ್ ಕ್ರೀಮ್
ಏನಿದು ಖಾಲಿನಾ? ಹಾ, ಓಕೆ. ಇದೆಲ್ಲ ಏನ್ ತಿಂದಿಲ್ಲ.
ಖಾಲಿನೇ ಮಾಡಿಲ್ಲ, ಎಲ್ಲ ಬೇಕು ಅಂತ ಹಾಕಿಸ್ಕೊಂಡ. ಒಬ್ಬನೇ ಹೋಗ್ತಾ ಇದ್ದಾನೆ ಬಾಯ್ ಅಂತ. Okay, return to home. Yes, already nine thirty ten o'clock ಆಗ್ತಾಯಿತ್ತು. ಇದು ನೋಡಿ ಟಾಯ್ಸ್ ಅಂತ ಇಂಡೋರ್ ಆ್ಯಕ್ಟಿವಿಟೀಸ್ ಇರುತ್ತೆ. ನನ್ನ ಮಗನ almost near to my home ಹತ್ರನೇ ಇರೋದು, ಅಲ್ಲೇ ಹೋಗೋದು ಇಂಡೋರ್ ಆ್ಯಕ್ಟಿವಿಟೀಸ್ ಆಡಬೇಕು ಅಂದರೆ. ಮನೆ ಬಂತು ಅಂತ ಅಂದ್ಕೊಂಡ್ರೆ ಇಲ್ಲಿ ಲೈಟ್ಸ್ ಎಲ್ಲ ತುಂಬ ಅರೇಂಜ್ಮೆಂಟ್ ಮಾಡಿದರು. ಸೊ ಗಣೇಶ ಇರುತ್ತೇನೋ ಅಂತ ಹೇಳ್ಕೊಂಡು ನಾವು ಹೋಗ್ತಾನೆ ಹೋಗ್ತಾನೇ ಇದ್ದೋ, ಬಟ್ ಗಣೇಶನೇ ಸಿಕ್ಕಲಿಲ್ಲ. ಬಟ್ ವಾಪಸ್ ಬಂದು ಮಲ್ಕೊಂಡು ಅಷ್ಟು.